ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಮಕ್ಕಳ ರಕ್ಷಣಾ ಸಮಿತಿಗೆ ಸಂಬಂಧಪಟ್ಟಂತೆ ಶಾಲೆಯಲ್ಲಿ ನಿರ್ವಹಣೆ ಮಾಡಬೇಕಾದಂಥ ವಿಷಯಗಳು ಯಾವ್ಯಾವು, ಯಾವ ರೀತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು, ಹಾಗೆ ಇಲಾಖೆಗೆ ನೀಡಬೇಕಾದಂಥ ಮಾಹಿತಿಗಳೇನೇನು, ಗೋಡೆ ಬರಹ ಬರೆಸ್ತಕ್ಕಂಥ ಅಂಶಗಳು ಯಾವ್ಯಾವು, ಇಪ್ಪತ್ತು ಅಂಶಗಳು ಯಾವ್ಯಾವು, ಸಲಹಾ ಪೆಟ್ಟಿಗೆ, ಹಾಗೆ ಮಕ್ಕಳ ರಕ್ಷಣಾ ಸಮಿತಿಯನ್ನು ಯಾವ ರೀತಿ ರಚನೆ ಮಾಡೋದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ. ಮಕ್ಕಳ ರಕ್ಷಣಾ ಸಮಿತಿಯಲ್ಲಿ ಪ್ರ ಮೊದಲನೇ ಅಂಶ, ಪ್ರಮುಖ ಅಂಶ ನಮ್ಮ ಇಪ್ಪತ್ತು ಬದ್ಧತೆಗಳು. ಇಪ್ಪತ್ತು ಬದ್ಧತೆಗಳು ಯಾವ್ಯಾವು ಅಂತ ನೋಡೋಣ. ಮಕ್ಕಳ ಹಕ್ಕುಗಳು, ಮಕ್ಕಳ ಸಂರಕ್ಷಣೆ ಹಾಗೂ ಮಕ್ಕಳ ಅಭಿವೃದ್ಧಿಗಾಗಿ ನಮ್ಮ ಬದ್ಧತೆಗಳು. ಶಿಕ್ಷಣ ಸಂಸ್ಥೆ, ಶಾಲೆ, ಕಾಲೇಜು, ಕೇಂದ್ರದ ಹೆಸರು ಮತ್ತು ವಿಳಾಸವನ್ನು ಕೊಡಬೇಕು. ಅದರಲ್ಲಿ ಮೊದಲನೇ ಬದ್ಧತೆ, ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನೀತಿ ಎರಡ್ ಸಾವಿರದ ಹದಿನಾರು ಪರಿಷ್ಕರಣೆ ಎರಡ್ ಸಾವಿರದ ಇಪ್ಪತ್ತ್ಮೂರರ ಪ್ರಕಾರ ಹಾಗೂ ರಾಜ್ಯದ ಎಲ್ಲ ಹದಿನೆಂಟು ವರ್ಷದೊಳಗಿನ ಮಕ್ಕಳಿರುವ ಎಲ್ಲ ಶೈಕ್ಷಣಿಕ ಸಂಸ್ಥೆಗಳಾಗಿ ರೂಪಿಸಲಾಗಿರುವ ಮಕ್ಕಳ ರಕ್ಷಣಾ ನೀತಿ ಕಾರ್ಯನಿರ್ವಹಣಾ ಮಾರ್ಗಸೂಚಿಗಳು ಮತ್ತು ಕಾರ್ಯವಿಧಾನವನ್ನು ನಾವು ಸಂಪೂರ್ಣವಾಗಿ ಕಾರ್ಯರೂಪಕ್ಕೆ ತಂದು ಅನುಷ್ಠಾನ ಮಾಡಿ ಅನುಸರಿಸುತ್ತೇವೆ ಅನ್ನೋದು ಒಂದು ಮೊದಲನೇ ಬದ್ಧತೆ. ಇದೇ ರೀತಿಯಾಗಿ ಇಪ್ಪತ್ತು ಬದ್ಧತೆಗಳು ಇದೆ. ಎರಡನೇದು, ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗವು ಹೊರತಂದಿರುವ ಅದು. ಮೂರನೇದು, ನವೆಂಬರ್ ಇಪ್ಪತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಂದು ವಿಶ್ವಸಂಸ್ಥೆಯು ಜಾರಿಗೆ ತಂದಿರುವ ಅನ್ನೋದು. ನಾಲ್ಕನೇದು ಇದೆ. ಐದನೇದು, ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಹಾಗೂ ಅದಕ್ಕೆ ಸಂಬಂಧಪಟ್ಟಂತೆ ಈ ಐದು ಬದ್ಧತೆಗಳು ಮೊದಲನೇ ಪೇಜ್ನಲ್ಲಿ ಹಿಂಗೆ ಓವರಾಲ್ ಸಿಗ್ತವೆ. ಇನ್ನು ಆರನೇ ಬದ್ಧತೆ, ಏಳನೇ ಬದ್ಧತೆ ಹೀಗಿದೆ. ಮಕ್ಕಳ ಕಾನೂನುಗಳು, ಮಕ್ಕ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನೀತಿಗೆ ಸಂಬಂಧಪಟ್ಟಂತೆ ನಾವು ಎಲ್ಲ ಮಕ್ಕಳ ಸಂರಕ್ಷಣೆಗಾಗಿ ಮಕ್ಕಳ ಭದ್ರತೆ, ಮಕ್ಕಳ ಹಕ್ಕುಗಳ ಕ್ಲಬ್ ರಚನೆ, ಇದಕ್ಕೆ ಸಂಬಂಧಪಟ್ಟಂತೆ ಒಂಬತ್ತನೇದು. ಹತ್ತನೇದು, ನಾವು ನಮ್ಮಲ್ಲಿ ಶಿಕ್ಷಣ ಪಡೆಯುತ್ತಿರುವ ವಿಶೇಷ ಸಾಮರ್ಥ್ಯದ ಮಕ್ಕಳಿಗೆ ಸಂಬಂಧಪಟ್ಟಂತೆ ಇದೆ. ಹನ್ನೊಂದನೇದು, ಹನ್ನೆರಡನೇದು, ಹದಿಮೂರು, ಹದಿನಾಲ್ಕು, ಹದಿನೈದನೇದು, ಹದಿನೈದು ಬದ್ಧತೆಗಳು ಓವರಾಲ್ ವ್ಯೂ ನೋಡ್ಬೋದು. ಇನ್ನು ಹದಿನಾರನೇ ಬದ್ಧತೆಯೂ ಸಹ ಮಕ್ಕಳ ಸುರಕ್ಷಿತ ಮತ್ತು ವಿಶೇಷ ಸಾಮರ್ಥ್ಯವುಳ್ಳ ಮಕ್ಕಳಿಗೆ ಸಂಬಂಧಪಟ್ಟಂತೆ ಶಿಶು ಸ್ನೇಹಿ, ಮಕ್ಕಳ ಸ್ನೇಹಿ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ಸಂಬಂಧಪಟ್ಟಂತೆ. ಇನ್ನು ಮಕ್ಕಳ ಹಕ್ಕುಗಳು ಮತ್ತು ಗ್ರಾಮ ಸಭೆ, ಮಕ್ಕಳ ಗ್ರಾಮ ಸಭೆಯನ್ನು ಆಯೋಜನೆಗೆ ಸಂಬಂಧಪಟ್ಟಂತೆ, ಮಕ್ಕಳ ಸಂರಕ್ಷಣೆಗೆ ಸಂಬಂಧಪಟ್ಟಂತೆ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಬದ್ಧತೆಗಳು, ಇಪ್ಪತ್ತನೇ ಬದ್ಧತೆಗಳು. ಅಂತಿಮವಾಗಿ ಈ ಇಷ್ಟು ಇಪ್ಪತ್ತು ಬದ್ಧತೆಗಳು ಇದೆ. ಈ ಇಪ್ಪತ್ತು ಬದ್ಧತೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ.
ಮಕ್ಕಳ ಅಭಿವೃದ್ಧಿಗಾಗಿ ಶಿಕ್ಷಣ ಸಂಸ್ಥೆಯ ಬದ್ಧತೆಯ ಬದ್ಧತೆಗಳ ಗೋಡೆ ಬರಹದ ಮಾದರಿ ಅಂತ ಇಷ್ಟು ಇಪ್ಪತ್ತು ಬದ್ಧತೆಗಳನ್ನ ಗೋಡೆ ಬರಹ ಮಾಡಿ ಇದನ್ನ ಶಾಲೆಯಲ್ಲಿ ಪ್ರದರ್ಶನವನ್ನ ಮಾಡಬೇಕು. ಇದನ್ನ ಎಲ್ಲರೂ ಸಹ ನೋಡ್ತಾ ಇರಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಈ ಒಂದು ಇಪ್ಪತ್ತು ಬದ್ಧತೆಗಳನ್ನ ಕೊಟ್ಟಿದ್ದಾರೆ. ಇನ್ನು ಎರಡನೇ ಅಂಶ ಬಂದು ಮಕ್ಕಳ ರಕ್ಷಣಾ ಸಮಿತಿ. ಶಾಲೆಯಲ್ಲಿ ಮಕ್ಕಳ ರಕ್ಷಣಾ ಸಮಿತಿಯನ್ನ ಯಾವ ರೀತಿ ರಚನೆ ಮಾಡ್ತಕ್ಕಂಥದ್ದು ಅನ್ನೋದು. ಇದರಲ್ಲಿ ಮಕ್ಕಳ ರಕ್ಷಣಾ ಸಮಿತಿಯಲ್ಲಿ ಮುಖ್ಯ ಶಿಕ್ಷಕರು ಇರ್ತಾರೆ, ಹಾಗೆ ಸಹ ಶಿಕ್ಷಕರು ಒಬ್ಬರು ಇರ್ತಾರೆ, ಹಾಗೆ ಪೋಷಕರು ಮೂರು ಜನ ಇರ್ತಾರೆ. ಆನಂತರ ಎಸ್ ಡಿ ಎಂ ಸಿ ಅಧ್ಯಕ್ಷರು ಇರ್ತಾರೆ, ಇಬ್ಬರು ಮಕ್ಕಳು ಇರ್ತಾರೆ, ಒಬ್ಬರು ತಜ್ಞರು, ಹಾಗೆ ಒಬ್ಬರು ಅಂಗನವಾಡಿ ಶಿಕ್ಷಕರು ಇರ್ತಾರೆ. ಈ ಅವರ ಹೆಸರು, ಲಿಂಗ, ಪದನಾಮ, ಸಹಿಯನ್ನ ಪಡ್ಕೊಳ್ತಕ್ಕಂಥದ್ದು, ಅವರ ಹುದ್ದೆ, ಡಿಸಿಗ್ನೇಷನ್ ಕೊಡ್ತಕ್ಕಂಥದ್ದು. ನೆಕ್ಸ್ಟ್ ವಿಷಯ ಬಂದು ಈ ಶಿಕ್ಷಕರು, ಶಾಲಾ ಮುಖ್ಯ ಶಿಕ್ಷಕರು ಹಾಗೆ ಮಕ್ಕಳ ಅಥವಾ ಪೋಷಕರ ಒಂದು ಬದ್ಧತೆಗಳ ಒಂದು ನಿಯಮಗಳಿಗೆ ದೃಢೀಕರಣವನ್ನು ಹಾಕ್ತಕ್ಕಂಥ ನಮೂನೆಗಳು. ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರು ಇಂಡಿವಿಜುವಲಿ ಅವರ ಬದ್ಧತೆಗಳಿಗೆ ದೃಢೀಕರಣವನ್ನು ಹಾಕಿ ಕೊಡ್ತಾರೆ. ಅದನ್ನು ಮುಖ್ಯ ಶಿಕ್ಷಕರು ಕನ್ಸಲ್ಟೇಷನ್ ಮಾಡ್ತಕ್ಕಂಥದ್ದು. ಅನಂತರ ಹಾಗೆ ಮಕ್ಕಳು ಅವರ ಪೋಷಕರ ಒಂದು ಬದ್ಧತೆಗಳಿಗೆ ಸಹಿ ದೃಢೀಕರಣವನ್ನು, ಸಹಿಯನ್ನು, ಅವರ ವಿವರವನ್ನು ಬರೆದು ಅವರು ಸಹ ಇಂಡಿವಿಜುವಲಿ ಪ್ರತಿ ಮಕ್ಕಳು ವೈಸು ಕಲೆಕ್ಟನ್ನು ಮಾಡ್ಕೊಳ್ತಕ್ಕಂಥದ್ದು. ಇದು ಒಂದು ಅಂಶ. ಇನ್ನೊಂದು, ಶಾಲೆಯಲ್ಲಿ ಒನ್ ಜೀರೋ ನೈನ್ ಏಯ್ಟ್ ಇದು ಹೆಲ್ಪ್ಲೈನ್ ಸಹಾಯವಾಣಿ ಸಂಖ್ಯೆಯನ್ನು ಗೋಡೆ ಬರಹವನ್ನು ಈ ರೀತಿಯಾಗಿ ಬರೆಸ್ಬೇಕು ಶಾಲೆಯಲ್ಲಿ. ಮಕ್ಕಳ ಇದನ್ನು ಸಹಾಯವಾಣಿ ಇದು ಶಾಲೆಯಲ್ಲಿ ಗೋಡೆಯಲ್ಲಿ ಬರೆಸ್ತಕ್ಕಂಥ ಒಂದು ವಿಚಾರ. ಆನಂತರ ಮಕ್ಕಳೇ ಜಾಗೃತವಾಗಿ ಎಚ್ಚೆತ್ತುಕೊಳ್ಳಿ ಅಂತ ಒಂದು ಒಂದು ಚಿತ್ರ ಇರ್ತಕ್ಕಂಥ ಮತ್ತು ವಿಷಯನ ಕೊಟ್ಟಿರ್ತಕ್ಕಂಥ ಒಂದು ಪೇಜ್ ಇದೆ. ಇದನ್ನು ಸಹ ಶಾಲೆಯಲ್ಲಿ ಪ್ರದರ್ಶನವನ್ನು ಮಾಡಬೇಕು. ಮಕ್ಕಳಿಗೆ ಇದ್ರ ಇದರ ಬಗ್ಗೆ ಅರಿವನ್ನು ಬೆಳೆಸಬೇಕು. ಇದು ಒಂದು ಅಂಶ. ಇನ್ನು ಶಾಲೆಯಲ್ಲಿ ಮಕ್ಕಳಿಗೆ ಮಕ್ಕಳ ರಕ್ಷಣಾ ಸಮಿತಿ ಸಭೆಯನ್ನು ಮಾಡ್ತಕ್ಕಂಥದ್ದು ಮೂರು ತಿಂಗಳಿಗೊಂದು ಸಲ ಅಂತ ಕೊಟ್ಟಿದ್ದಾರೆ ಅನಿಸುತ್ತೆ. ಇದು ಮಕ್ಕಳ ಒಂದು ರಕ್ಷಣಾ ಸಮಿತಿಯನ್ನು ಶಾಲೆಯಲ್ಲಿ ಕಮಿಟಿ ಸೇರ್ಕೊಂಡು ಮಕ್ಕಳ ಜೊತೆ ಹಲವಾರು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕಾರ್ಯಚಟುವಟಿಕೆಯನ್ನು ಶಾಲೆಯಲ್ಲಿ ಮಾಡಬೇಕು. ಮಕ್ಕಳ ರಕ್ಷಣಾ ಸಮಿತಿ ಮಕ್ಕಳ ರಕ್ಷಣಾ ಸಮಿತಿ ಜೊತೆಗೆ ಶಾಲೆಯಲ್ಲಿ ಇದು ಒಂದು ಪ್ರಮುಖವಾಗಿ ನಿರ್ವಹಣೆ ಮಾಡಬೇಕು. ಏನಂದರೆ ಸಲಹಾ ಪೆಟ್ಟಿಗೆ ಅಂತ. ಸಲಹಾ ಪೆಟ್ಟಿಗೆಯನ್ನು ಶಾಲೆಯಲ್ಲಿ ಇಟ್ಟು ಮಕ್ಕಳು ಅದಕ್ಕೆ ಅವರ ಒಂದು ಅಭಿಪ್ರಾಯವನ್ನು ಮುಕ್ತವಾಗಿ ಆ ಡಬ್ಬದೊಳಕ್ಕೆ ಹಾಕ್ತಕ್ಕಂಥದ್ದು. ಆನಂತರ ಅದ್ರ ಬಗ್ಗೆ ರಕ್ಷಣಾ ಸಮಿತಿಯಲ್ಲಿ ಚರ್ಚೆಯನ್ನು ಮಾಡಿ ಆ ವಿಷಯವನ್ನು ಅಥವಾ ಸಮಸ್ಯೆ ಅಥವಾ ಪರಿಹಾರವನ್ನು ಕಂಡುಕೊಳ್ತಕ್ಕಂಥದ್ದು. ಇನ್ನು ಅದ್ರ ಜೊತೆಗೆ ಮಕ್ ಶಾಲೆಯಲ್ಲಿ ಮಕ್ಕಳ ಒಂದು ವಿವಿಧ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಬೇಕು ಹಮ್ಮಿಕೊಳ್ಬೇಕು.
ಇದಕ್ಕೆ ಸಂಬಂಧಪಟ್ಟಂತೆ ಬರ್ತಕ್ಕಂಥ ಕಾರ್ಯಕ್ರಮಗಳು, ವಿವಿಧ ಚಟುವಟಿಕೆಗಳನ್ನು ಶಾಲೆಯಲ್ಲಿ ಹಮ್ಮಿಕೊಳ್ತಕ್ಕಂಥ ಮಾಡ್ಬೋದು. ಇನ್ನೊಂದು ಇಲಾಖೆಗೆ ಮಾಹಿತಿಯನ್ನು ಈಗ ಇತ್ತೀಚೆಗೆ ಕೊಡ್ತಕ್ಕಂಥದ್ದು ಇದು ಏನಂದರೆ, ಮಕ್ಕಳ ಒಂದು ರಕ್ಷಣಾ ನೀತಿಗೆ ಸಂಬಂಧಪಟ್ಟಂತೆ ಅನುಷ್ಠಾನಗೊಳಿಸಿರುವ ಬಗ್ಗೆ ವರದಿಯನ್ನು ಕೊಡಬೇಕು. ಈ ವರದಿಗೆ ಸಂಬಂಧಪಟ್ಟಂತೆ ಖಾಲಿ ನಮೂನೆ ಇದೆ. ಇದರಲ್ಲಿ ಅಡ್ರೆಸ್ ಮಾಡಬೇ ಮಾಡ್ತಕ್ಕಂಥದ್ದು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಅಧ್ಯಕ್ಷರು ಹಾಗೂ ಜಿಲ್ಲಾ ಮಕ್ಕಳ ರಕ್ಷಣಾ ಸಮಿತಿಯವರಿಗೆ ಅಡ್ರೆಸ್ಸನ್ನು ಮಾಡಲಿಕ್ಕೆ ಇದೆ. ಆನಂತರ ಶಾಲೆ ವಸತಿ ನಿಲಯದ ಹೆಸರನ್ನು ಹೆಸರು ಮತ್ತು ವಿಳಾಸವನ್ನು ಬರಿಬೇಕು. ಹಾಗೂ ತಾಲೂಕು ಜಿಲ್ಲೆ ಹೆಸರು, ಡೈಸ್ ಸಂಖ್ಯೆಯನ್ನು ಬರೀತಕ್ಕಂಥದ್ದು, ಮುಖ್ಯ ಶಿಕ್ಷಕರ ಒಂದು ದೂರವಾಣಿ ಹೆಸರು ಮತ್ತು ದೂರವಾಣಿ ಸಂಖ್ಯೆಯನ್ನು ಬರೀತಕ್ಕಂಥದ್ದು. ಇದರಲ್ಲಿ ಪ್ರಮುಖವಾಗಿ ಏನು ಕೊಟ್ಟಿದ್ದಾರೆ ವಿಷಯ ಅಂತ ಅಂದರೆ, ಆ ವಿಷಯಗಳನ್ನ ಕೊಟ್ಟಿದ್ದಾರೆ, ಹೌದು ಇಲ್ಲ ಅಂತ ಕೊಟ್ಟಿದ್ದಾರೆ. ಹೌದಾದರೆ ಯಾವಾಗ ವಿವರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲವಾದರೆ ಏಕೆ, ಕಾರಣ ಸಹಿತ ಮುಂದೆ ಯಾವಾಗ ಮಾಡುತ್ತೀರಾ ವಿವರ ಬರೆಯಿರಿ. ಅನುಷ್ಠಾನಗೊಳಿಸಿರೋ ಬಗ್ಗೆ ಸಂಕ್ಷಿಪ್ತ ವಿವರ ಬರೆಯಿರಿ ಅಂತ ಐತೆ, ಛಾಯಾಚಿತ್ರದೊಂದಿಗೆ, ಫೋಟೋಗಳೊಂದಿಗೆ. ಈಗ ಮೊದಲನೇದು, ಶಾಲೆ ವಸತಿ ನಿಲಯಗಳಲ್ಲಿ ಪೂರ್ವ ಕಾಲೇಜು ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ಮಕ್ಕಳ ಸಹಾಯವಾಣಿ ಒನ್ ಜೀರೋ ನೈನ್ ಏಟ್ ತುರ್ತು ರಕ್ಷಣೆಗೆ ಒನ್ ಒನ್ ಟು ಕುರಿತು ಶಾಶ್ವತ ಗೋಡೆ ಬರಹವನ್ನು ನಿಗದಿತ ನಮೂನೆಯಲ್ಲಿ ಬರೆಸಲಾಗಿದೆ ಅಂತ ಇದೆ. ಇದಕ್ಕೆ ಹೌದು ಅಥವಾ ಇಲ್ಲ ಅಂತ ಕೊಡಬೇಕು. ಹೌದಾದರೆ ಯಾವಾಗ ಬರ್ದಿದೆ ಅಂತ, ಬರ್ಸಿದೀವಿ ಅಂತ ಕೊಡಬೇಕು. ಇಲ್ಲ ಅಂತ ಅಂದರೆ ಏಕೆ ಅಂತ ರೀಸನ್ ಕೊಡಬೇಕು, ಯಾವಾಗ ಮಾಡ್ತೀವಿ ಮತ್ತೆ ಅಂತ ಕೊಡಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಅನುಷ್ ಲಾಸ್ಟ್ ಕಾಲಮಲ್ಲಿ ಅನುಷ್ಠಾನವನ್ನು ಹೇಗಾಯಿತು, ಹೇಗೆ ಮಾಡ್ದೋ ಇದನ್ನು ಅಂತ ನಮೂನೆಯಲ್ಲಿಯೇ ಬರೆಸಲಾಗಿದೆ ಅಂತ ಈ ಒಂದು ಎಲ್ಲ ಈ ಪ್ರತಿ ಪ್ರಶ್ನೆಗೂ ಸಂಬಂಧಪಟ್ಟಂತ ಹೌದು, ಇಲ್ಲ, ಇಲ್ಲ ಅಂದರೆ ಕಾರಣ, ಹೌದು ಅನ್ನೋದಾದ್ರೆ ಯಾವಾಗ ಬರ್ಸಿದ್ದು, ಅನಂತರ ಮುಂದೆ ಯಾವ ಇಲ್ಲ ಅಂದರೆ ಯಾವಾಗ ಮಾಡ್ತೀವಿ, ಹಾಗೆ ಏನಾದರೂ ವಿವರಣೆ ಇದ್ದರೆ ಕೊನೆ ಕಾಲಮಲ್ಲಿ ಸಹ ಬರಿತಕ್ಕಂಥದ್ದು ಈ ಒಂದು ನಮೂನೆಯಲ್ಲಿ ಬರಿಬೇಕು. ಇದೇ ರೀತಿ ಹಲವಾರು ಪ್ರಶ್ನೆಗಳು ಇದೆ. ಸುಮಾರು ಆರು ಪೇಜು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಈ ಎಲ್ಲ ಪ್ರಶ್ನೆಗಳಿಗೂ ಸಹ ಈ ರೀತಿಯಾಗಿ ಉತ್ತರವನ್ನು ಬರಿಬೇಕು. ಇದು ಒಂದು ಅಂಶ.
ಇನ್ನು ಕೊನೆಯದಾಗಿ ಇದೇ ಪೇಜಲ್ಲಿ ಕೊನೆಯದಾಗಿ ಈ ಒಂದು ಇಷ್ಟು ಆರು ಫೋಟೋಗಳನ್ನ ಅಪ್ಲೈ ಮಾಡಿ ಅಂತ ಕೊಟ್ಟಿದ್ದಾರೆ. ಯಾವ್ಯಾವು ಅಂತ ಅಂದರೆ, ಒಂದು ಮಕ್ಕಳ ಸಹಾಯವಾಣಿ ಒನ್ ಜೀರೋ ನೈನ್ ಏಯ್ಟರ ಶಾಶ್ವತ ಗೋಡೆ ಬರಹ ಫಲಕ ಹಾಕಿದ ಛಾಯಾಚಿತ್ರ. ಆ ಮಕ್ಕಳ ಎರಡನೇದು ಮಕ್ಕಳ ರಕ್ಷಣಾ ನೀತಿಗೆ ಇಪ್ಪತ್ತು ಬದ್ಧತೆಗಳನ್ನು ಗೋಡೆಯಲ್ಲಿ ಬಿತ್ತರಿಸಿರುವ ಛಾಯಾಚಿತ್ರ, ಅದೇ ನಾನು ಫಸ್ಟಿಗೆ ಹೇಳಿದ್ನಲ್ಲ ಅದು. ಮಕ್ಕಳ ರಕ್ಷಣಾ ಸಮಿತಿ ಸದಸ್ಯರ ಫೋಟೋ, ಸಭೆಯ ಫೋಟೋ, ಅನಂತರ.